See, in James chapter four it says,
ಯಾಕೋಬ ನಾಲ್ಕರಲ್ಲಿ ನೋಡಿ,
verse eleven, do not speak against one another, brothers.
ಹನ್ನೊಂದನೇ ವಚನ, ಒಬ್ಬರನ್ನೊಬ್ಬರು ನಿಂದಿಸಬೇಡಿರಿ.
He who speaks against a brother judges his brother. Or his brother judge, speaks against the law and judges the law.
ಯಾವನಾದ ಯಾವನಾದರೂ ತನ್ನ ಸಹೋದರನನ್ನು ನಿಂದಿಸಿದರೆ ಅಥವಾ ತನ್ನ ಸಹೋದರನ ವಿಷಯವಾಗಿ ತೀರ್ಪು ಮಾಡಿದರೆ ಅವನು ಧರ್ಮಶಾಸ್ತ್ರವನ್ನು ನಿಂದಿಸಿ ಧರ್ಮಶಾಸ್ತ್ರದ ವಿಷಯದಲ್ಲಿ ತೀರ್ಪು ಮಾಡಿದ ಹಾಗಬಹುದು.
But if you judge the law, then you're not a doer of the law, you're a judge.
ನೀವು ಧರ್ಮಶಾಸ್ತ್ರದ ವಿಷಯದಲ್ಲಿ ತೀರ್ಮಾನ ಮಾಡಿದರೆ ನೀವು ನ್ಯಾಯಾಧಿಪತಿ ಎನ್ನಿಸಿಕೊಳ್ಳುವಿರಿ.
Verse twelve.
ಹನ್ನೆರಡನೇ ವಚನ,
There is only one lawgiver and only one judge.
ನ್ಯಾಯವನ್ನು ವಿಧಿಸಿದ ನ್ಯಾಯಾಧಿಪತಿ ಒಬ್ಬನೇ, ಆತನೇ ಉಳಿಸುವುದಕ್ಕೂ.
And then it says, who are you who judge your neighbor?
ಹೀಗಿರುವಾಗ ನಿನ್ನ ನೆರೆಯವನನ್ನು ವಿಷಯದಲ್ಲಿ ತೀರ್ಪು ಮಾಡುವುದಕ್ಕೆ ನೀನು ಯಾರು?
So judge yourself.
ನಿಮ್ಮನ್ನು ನೀವು ನ್ಯಾಯ ತೀರ್ಮಾನ ಮಾಡಿಕೊಳ್ಳಿ.
I believe there'll be tremendous unity in this church if you all judge yourself.
ನಾನು ನಿಮ್ಮನ್ನು ನೀವು ನ್ಯಾಯ ತೀರ್ಮಾನ ಮಾಡಿಕೊಂಡ್ರೆ ಈ ಸಭೆಯಲ್ಲಿ ಬಹಳಷ್ಟು ಐಕ್ಯತೆ ಇರುತ್ತೆ.
And the older members must judge themselves more to be an example to the younger ones.
ಸಭೆಯಲ್ಲಿ ಹೆಚ್ಚು ಕಾಲ ಇರುವಂಥವರು ಹೆಚ್ಚು ನ್ಯಾಯ ತೀರ್ಮಾನ ಮಾಡಿಕೊಳ್ಳುವಂಥವರಾಗಿರ್ಬೇಕು.
How can I tell my children to judge themselves if I as a father don't judge my, themselves, myself?
ನಮ್ಮ ಮಕ್ಕಳಿಗೆ ನನ್ನ ಮಕ್ಕಳಿಗೆ ಹೇಗೆ ನ್ಯಾಯ ತೀರ್ಮಾನ ಮಾಡ್ಕೊಳ್ಳಿ ಅಂತ ಹೇಳೋಕ್ಕಾಗುತ್ತೆ? ನಾನು ನ್ಯಾಯ ತೀರ್ಮಾನ ಸರಿಯಾಗಿ ಮಾಡ್ಕೊಂಡಿಲ್ಲ ಅಂದರೆ?
The elder brother must judge himself more than all the others.
ಎಲ್ಲ ಸಭೆಯಲ್ಲಿ ಎಲ್ಲರಿಗಿಂತ ಹೆಚ್ಚಾಗಿ ಹಿರಿಯನಾದವನು, ಸಭೆಯ ಹಿರಿಯನು ನ್ಯಾಯ ತೀರ್ಮಾನ ಮಾಡ್ಕೊಳ್ಬೇಕು.
Why?
ಯಾಕೆ?
Because Jesus said, to whom more is given, more is required.
ಯಾಕೆ ಅಂದರೆ ಯೇಸು ಹೇಳಿದನು, ಯಾರಿಗೆ ಹೆಚ್ಚು ಕೊಡಲ್ಪಟ್ಟಿದೆಯೋ ಅದರಿಂದ ಹೆಚ್ಚು ಬಯಸಲ್ಪಡುತ್ತೆ ಅಂತ.
God has given me more knowledge of Him than He's given you.
ದೇವರು ನನಗೆ ಆತನ ಜ್ಞಾನವನ್ನು ನಿಮಗಿಂತ ಹೆಚ್ಚಾಗಿ ಕೊಟ್ಟಿದ್ದಾನೆ.
That is why I'm standing up here to teach.
ಯಾಕೆ? ಅದಕ್ಕೋಸ್ಕರ ನಾನು ಇಲ್ಲಿ ನಿಂತಿದ್ದೀನಿ, ನಿಮಗೆ ಬೋಧಿಸ್ತಾ ಇದ್ದೀನಿ.
So therefore, God will judge me by a much higher standard than He will judge you.
ನನ್ನ ಅದರಿಂದ ದೇವರು ನನ್ನನ್ನು ಹೆಚ್ಚು ಪ್ರಮಾಣದಲ್ಲಿ ನ್ಯಾಯ ತೀರ್ಮಾನ ಮಾಡ್ತಾರೆ ನಿಮಗಿಂತ.
Can you understand that?
ಅದಂತ ಅರ್ಥ ಆಗುತ್ತಾ ನಿಮಗೆ?
Okay, let me use an example from a school.
ಒಂದು ಶಾಲೆಯಿಂದ ಒಂದು ಉದಾಹರಣೆಯನ್ನು ನೋಡೋಣ.
Do you know tenth standard examination is much more difficult than first standard examination?
ನಿಮಗೆ ಗೊತ್ತಿದೆಯಾ, ಹತ್ತು ಹತ್ತನೇ ತರಗತಿಯ ಒಂದು ಪರೀಕ್ಷೆ ಒಂದನೇ ತರಗತಿಗಿಂತ ಬಹಳ ಕ್ಲಿಷ್ಟವಾಗಿರುತ್ತೆ ಅಂತ?
Exactly like that.
ಹಾಗೆಯೇ
If God has given you a lot of knowledge of Him, like that tenth standard student, your examination is going to be very strict,
ದೇವರು ನಿಮಗೆ ಹೆಚ್ಚು ತನ್ನ ಅರಿವನ್ನು ಕೊಟ್ಟಿದ್ರೆ ನೀವು ಹತ್ತನೇ ತರಗತಿ ಏನಾದ್ರು ಇದ್ದಿರ್ತಾರ, ಅದಕ್ಕೆ ನಿಮ್ಮ ನ್ಯಾಯ ತೀರ್ಮಾನ ಜಾಸ್ತಿ ಇರುತ್ತೆ ಹತ್ತನೇ ತರಗತಿ ಮಕ್ಕಳ ಥರ.
like the tenth standard student. But that other brother, sister has just come recently to Christ, they are in first standard.
ಆ ಒಂದು ಇತರ ಸಹೋದರ ಸಹೋದರಿ ಇವ ಇತ್ತೀಚೆಗೆ ಬಂದಿದ್ದಾರೆ ಕ್ರಿಸ್ತನಲ್ಲಿ, ಅವರು ಒಂದನೇ ತರಗತಿಯಲ್ಲಿದ್ದಾರೆ.
God, God will not judge them with such a high standard.
ದೇವರು ಅವ್ರನ್ನ ಆ ಒಂದು ಉನ್ನತ ಮಟ್ಟದಲ್ಲಿ ತೀರ್ಮಾನ ಮಾಡೋದಿಲ್ಲ.
Some people say God will judge all Of us equally.
ಕೆಲವರು ಹೇಳ್ತಾರೆ ಎಲ್ಲರನ್ನೂ ದೇವರು ಸಮನಾಗಿ ನ್ಯಾಯ ತೀರ್ಮಾನ ಮಾಡ್ತಾರೆ ಅಂತ.
In examination day, day, do all the students in all the standards get the same question paper?
ಒಂದು ಪರೀಕ್ಷೆಯ ದಿವಸದಲ್ಲಿ ಎಲ್ಲ ತರಗತಿಯವರು ಒಂದೇ ಪ್ರಶ್ನೆ ಪತ್ರಿಕೆ ಸಿಗುತ್ತಾ?
No.
ಇಲ್ಲ.
Different class, different question paper.
ಬೆ ಪ್ರತಿಯೊಂದು ತರಗತಿಗೆ ಬೇರೆ ಬೇರೆ ಪ್ರಶ್ನೆ ಪತ್ರಿಕೆ ಸಿಗುತ್ತೆ.
And all of us are in different levels spiritually.
ನಾವು ಆತ್ಮಿಕವಾಗಿ ಬೇರೆ ಬೇರೆ ಮಟ್ಟದಲ್ಲಿದ್ದೇವೆ.
The more you know, the higher the standard of judgment.
ನಿಮಗೆ ಹೆಚ್ಚು ಗೊತ್ತಿದ್ರೆ ನಿಮ್ಮ ನ್ಯಾಯ ತೀರ್ಮಾನ ಇನ್ನೂ ಹೆಚ್ಚಾಗಿರುತ್ತೆ.
So it's very dangerous to know more if you don't obey it.
ಹೆಚ್ಚು ತಿಳ್ಕೊಂಡಿರೋದು ವಿಧೇಯರಾಗಿಲ್ಲ ಅಂದರೆ ಬಹಳ ಅಪಾಯಕಾರಿ.
I tell people in C F C that,
ನಾನು ಸಿ ಎಫ್ ಸಿನಲ್ಲಿರೋರಿಗೆ ಹೇಳ್ತೀನಿ ಹಾಗೆ, ಬೆಂಗಳೂರಿನಲ್ಲಿ
in Bangalore. I said it's a very dangerous thing to come to this church.
ನೀವು ಈ ಸಭೆಗೆ ಬರೋದು ಬಹಳ ಅಪಾಯಕಾರಿಯಾದ್ದು.
It can be a very blessed thing or a very dangerous thing.
ಅದು ಆಶೀರ್ವಾದವಾಗಿರ್ಬೋದು ಅಥವಾ ಅಪಾಯವಾಗಿರ್ಬೋದು.
If you come here to obey God's word, this is the most blessed place you can come to.
ನೀವು ದೇವರ ವಾಕ್ಯಕ್ಕೆ ವಿಧೇಯರಾಗಲಿಕ್ಕೆ ಇಲ್ಲಿ ಬಂದರೆ ಅದು ಬಹಳ ಭಾಗ್ಯವಂತದ್ದು.
But if you are not going to obey God's word, this is the most dangerous place in Bangalore to come and sit.
ನೀವು ವಿಧೇಯರಾಗಕ್ಕೆ ಮನಸ್ಸಿಲ್ಲ ಅಂದರೆ ಇದು ಬಹಳ ಅಪಾಯಕಾರಿಯಾದ ಸ್ಥಳ.
Because every message you hear, your judgment is increased.
ನೀವು ಪ್ರತಿಯೊಂದು ಸಂದೇಶ ಕೇಳಿದಾಗ ನಿಮ್ಮ ನ್ಯಾಯ ತೀರ್ಮಾನ ಜಾಸ್ತಿ ಆಗುತ್ತೆ.
It was quite dangerous that you attended this conference, by the way.
ನೀವು ಈ ಕಾನ್ಫರೆನ್ಸ್ನ ಬಂದಿದ್ದು ಇದು ಬಹಳ ಅಪಾಯಕಾರಿ ಕೂಡ.
It could be the most blessed thing that happened to you.
ಇದು ನಿಮ್ಮ ಬಹಳ ಆಶೀರ್ವಾದವಾಗಿರ್ಬೋದು.
It can change your life completely and lift you to a much higher level than you ever experienced in your life.
ನೀವು ಅನುಭವಿಸಿದ ಎಲ್ಲದಕ್ಕಿಂತ ನಿಮ್ಮನ್ನು ಮೇಲೆತ್ತಿ ಒಳ್ಳೆಯ ಸ್ತರದಲ್ಲಿ ನಿಲ್ಲಿಸಬಹುದು ಈ.
But if you don't care for what you heard here
ಆದರೆ ನೀವು ಕೇಳಿದ್ದಕ್ಕೆ ನೀವು ಚಿಂತೆ ಮಾಡಿಲ್ಲ ಅಂದರೆ, ಅದನ್ನು ಗಂಭೀರವಾಗಿ ತಗೊಂಡಿಲ್ಲ ಅಂದರೆ,
and you don't take it seriously, then let me tell you, it would have been much better if you never came for this conference.
ನಾನು ಹೇಳ್ತೀನಿ, ನೀವು ಈ ಕಾನ್ಫರೆನ್ಸ್ಗೆ ಬಂದಿಲ್ಲ ಅಂದ್ರೇ ಒಳ್ಳೇದಿತ್ತು ಅಂತ.
Because your responsibility before God is increased.
ದೇವರ ಮುಂದೆ ನಿಮ್ಮ ಜವಾಬ್ದಾರಿ ಹೆಚ್ಚಾಗಿದೆ ಇವಾಗ.
You heard certain things which you never knew before.
ನಿಮಗೆ ಮೊದಲು ಗೊತ್ತಿಲ್ಲದೆ ಇರೋದನ್ನ ಇವತ್ತು ಕೇಳಿದ್ದೀರ.
Now you're, a, you've gone to a higher class in, in knowledge.
ನೀವು ಹೆಚ್ಚಿನ ತರಗತಿಗೆ ಹೋಗಿದ್ದೀರ. ಆ ಒಂದು ಬುದ್ಧಿ ತಿಳುವಳಿಕೆಯಲ್ಲಿ
Your question paper is going to be tougher.
ನಿಮ್ಮ ಪ್ರಶ್ನೆ ಪತ್ರಿಕೆ ಸ್ವಲ್ಪ ಕಷ್ಟವಾಗಿರುತ್ತೆ.
Don't be afraid of that.
ಅದಕ್ಕೆ ಭಯಪಡಬೇಡಿ.
Do you want your children to go to a higher class
ನಿಮ್ಮ ಮಕ್ಕಳು ಮೇಲಿನ ತರಗತಿಗೆ ಹೋಗ್ಬೇಕು ಅಂತ ಇಷ್ಟಪಡ್ತೀರಾ?
every year or not?
ಪ್ರತಿ ವರ್ಷ ಹೋಗ್ಬೇಕು ಅಂತ ಇಷ್ಟಪಡ್ತೀರಾ ಇಲ್ವಾ?
What do you tell your children?
ನಿಮ್ಮ ಮಕ್ಕಳಿಗೆ ಏನು ಹೇಳ್ತೀರಾ?
Oh, don't go to the higher class. The examination is tougher in fifth standard.
ನಿಮ್ಮ ಮಕ್ಕಳು ಐದನೇ ಕ್ಲಾ ತರಗತಿಗೆ ಹೋಗ್ಬೇಡ, ಅದು ಕಷ್ಟವಾಗಿರುತ್ತೆ ಪರೀಕ್ಷೆ.
It's fourth standard. You stay here itself four, five years. It's good to be here.
ನೀವು ನಾಲ್ಕನೇ ತರಗತಿಯಲ್ಲೇ ನಾಲ್ಕೈದು ವರ್ಷ ಇರು ಹಾಗೆ ಹೇಳ್ತೀರಾ ನಿಮ್ಮ ಮಕ್ಕಳಿಗೆ?
Do you tell your children like that? You want your children to go even to college.
ನಿಮ್ಮ ಮಕ್ಕಳಿಗೆ ಇನ್ನು ಕಾಲೇಜಿಗೆ ಹೋಗ್ಲಿಕ್ಕೆ ಬಯಸ್ತೀರ?
It's going to be much tougher in college.
ಇನ್ನೂ ಕಷ್ಟ ಇರುತ್ತೆ ಕಾಲೇಜಿನಲ್ಲಿ.
But you know that they can get information and they can get a better job if they get a better qualification.
ಅವರು ಹೆಚ್ಚು ಬುದ್ಧಿವಂತಿಕೆ, ಹೆಚ್ಚು ಅರಿವು ಬಂದು ಒಳ್ಳೆಯ ಕೆಲಸ ಸಿಗಲಿಕ್ಕೆ ಸಾಧ್ಯ ಆಗುತ್ತೆ.
So you tell them Study more, study more. Even if the exam is tough, don't worry, study.
ನೀವು ಪರೀಕ್ಷೆ ಕಷ್ಟ ಇದ್ರೂ ಇನ್ನೂ ಅಧ್ಯಯನ ಮಾಡು, ಇನ್ನೂ ಅಧ್ಯಯನ ಮಾಡು ಅಂತ ಹೇಳ್ತೀರ.
So same thing I say in the Christian life.
ಆ ಕ್ರಿಸ್ತಿಯ ಜೀವಿತದಲ್ಲಿ ಕೂಡ ಹಾಗೆ ಹೇಳ್ತೀನಿ ನಾನು.
It's good that we know more and more and face tougher situations.
ನೀವು ಹೆಚ್ಚೆಚ್ಚು ತಿಳಿದು ಕಷ್ಟದ ಸಂಗತಿಗಳನ್ನು ಎದುರಿಸೋದು ಒಳ್ಳೆಯದು.
God can lead you much higher in the Christian life.
ದೇವರು ನಿಮ್ಮ ಕ್ರಿಸ್ತಿಯ ಜೀವಿತದಲ್ಲಿ ಹೆಚ್ಚಾಗಿ ನಡೆಸ್ತಾರೆ.